Hi hello ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ welcome. ಇವತ್ತು ನಾವು ಮಾಡ್ತಿರುವಂತ ಒಂದು photo editing ಯಾವ್ದಪ್ಪ ಅಂದ್ರೆ ಬೆಂಕಿ ಹಿಂದೆಲ್ಲ ಬೆಂಕಿ ಇರುತ್ತೆ, ಅದರ ಅದರ ಒಂದು ಸ್ವಲ್ಪ ಸ್ವಲ್ಪ ನೋಟು, ರೊಕ್ಕದ ನೋಟು ಬಂದಿರ್ತಾವೆ. ಅದು ಹೇಗೆ ನಾವು ಎಡಿಟಿಂಗ್ ಮಾಡೋದು ಅಂತ ನಾವು ನೋಡೋಣ. ಮತ್ತೆ ಮತ್ತೆ ಇವಾಗ ಈ ಒಂದು PicsArt editing ನಾವು ಮಾಡ್ತಾ ಇದೀವಿ, ಹೇಗೆ ಎಡಿಟಿಂಗ್ ಆಗತ್ತಂತ ನೋಡೋಣ. ಮತ್ತೆ ಬನ್ನಿ ಹಾಗಾದ್ರೆ ಈ ಒಂದು ಫೋಟೋ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಮಗ ಇದೆ ನೋಡಿ, ಹೇಗೆ ಬೆಂಕಿ ನಮ್ಮ ಒಂದು ಹಿಂದೆ ಬೆಂಕಿ ಬರ್ತಾ ಇದೆ, ಅದರ ಜೊತೆನೆ ಆ ಐದು ನೋಟು ಕೂಡ ಬರ್ತಾ ಇದೆ. ಎಷ್ಟು ಅಮೇಜಿಂಗ್ ಲುಕ್ ಅನಿಸ್ತಾ ಇದೆ ಈ ಫೋಟೋ. ಹೇಗೆ ಎಡಿಟಿಂಗ್ ಮಾಡ್ಬೇಕಂತ ಸಿಂಪಲ್ ಆಗಿ ತೋರಿಸ್ತಾ ಇದೀನಿ. ಬನ್ನಿ ಹಾಗಾದ್ರೆ ಒಂದು ಪಿ ಎನ್ ಜಿ ಮತ್ತೆ ಒಂದು ಫೋಟೋನ ಒಂದು ಫೋಟೋ ಮುಂದೆ ಲೈಟಿನ ಮುಂದೆ ನಿಂತು ನಾವು ಒಂದು ಫೋಟೋನ ತಕೊಂಡು ಮತ್ತೆ ಈ ಒಂದು ಎಡಿಟಿಂಗ್ ಮಾಡ್ತಾ ಮಾಡ್ತಾ ನಾವು ಹೇಗೆ ಎಡಿಟಿಂಗ್ ಮಾಡ್ತೀವಿ ಅನ್ನೋದು ನೋಡೋಣ. ಬನ್ನಿ ಹಾಗಾದ್ರೆ ಬನ್ನಿ ಈ ಒಂದು ವಿಡಿಯೋನ ಚಾಲು ಮಾಡೋಣ ಬನ್ನಿ. ಫಸ್ಟ್ ನಾವು ಮಾಡಬೇಕಾಗಿದ್ದು ಏನಂದ್ರೆ PicsArt PicsArt ನಲ್ಲಿ ಹೋಗಬೇಕು, ಹೌದಾ? ಮೊದಲು ಮಾಡಬೇಕು ನಾವು ಪಿ ಎನ್ ಜಿ ನ ನಾವು ಫೋಟೋನ ಡೌನ್ಲೋಡ್ ಮಾಡ್ಕೋಬೇಕು. ಅದು ಹೋಗಿ ನಾವು ಕ್ರೋಮ್ ಬ್ರೌಸರ್ನಲ್ಲಿ ಓಕೆ ನೆಟ್ ಆನ್ ಮಾಡಬೇಕು. ಇಲ್ಲಿ ನಿಮಗೆ ಮುಂದೆ ಸ್ಕ್ರೀನು ಬರುತ್ತೆ. Okay, one two three screen ಬಂತು, ಇನ್ನ ಇಲ್ಲ ಬರುತ್ತೆ. ಓಕೆ ನೋಡಿ, ಈಗ ನಿಮಗೆ ಸ್ಕ್ರೀನ್ ಬರ್ತಾ ಇದೆ. ಇಲ್ಲಿ ನೋಡಿ, ನಾನು ಸಿಂಪಲ್ ಆಗಿ ಕ್ರೋಮ್ ಬ್ರೌಸರ್ನಲ್ಲಿ ನಾವು ಹೋಗಿ ಫೈರ್ ಪಿ ಎನ್ ಜಿ ಅಂತ ಹೊಡೆದೆ. ಇದರಲ್ಲಿ ನಮಗೆ ಬೇಕಾಗಿರೋಂಥ ಒಂದು ಫೋಟೋನ ನಾವು ಡೌನ್ಲೋಡ್ ಮಾಡ್ಕೋಬೇಕು, ಹೌದಾ? ಬನ್ನಿ ಹಾಗಾದ್ರೆ ನಮಗೆ ಬೇಕಾಗಿರೋಂಥ ಒಂದು ಫೋಟೋನ ನಾವು ಹೇಗೆ ಡೌನ್ಲೋಡ್ ಮಾಡ್ಕೊಂಡ್ ಬರ್ತೀವಿ ನೋಡೋಣ. ಎಸ್, ಯಾವುದು ಫೋಟೋ ಯಾವುದು ಫೋಟೋ ಇಲ್ಲೆಲ್ಲ ಫೈರ್ ಇದಾವೆ, ಆದ್ರೆ ನಮಗೆ ಒಂದು ಫೋಟೋ ಎಡಿಟಿಂಗ್ ಮಾಡ್ಬೇಕು, ನಮ್ಮ ತಲೆಯಲ್ಲಿ ಇದೆ ಆ ಒಂದು ಐಡಿಯಾನ ನಾವು ಸೆಟ್ ಮಾಡಬೇಕು. ಸೇಮ್ ಟು ಸೇಮ್ ಅದೇ ತರ ಒಂದು ಎಡಿಟಿಂಗ್ ಆಗಬೇಕು. ಅಂದ್ರೆ ನಾವು ಬೇಕಾಗಿರೋಂಥ ಒಂದು ನಾಲ್ಕೈದು ಫೋಟೋ ಡೌನ್ಲೋಡ್ ಮಾಡ್ಕೋಬೇಕು. ಅದಕ್ಕೆ ಸೆಟ್ ಆಗ್ಬೇಕಲ್ಲ, ಸೆಟ್ ಆಗೋದಿಲ್ಲ ಅಂದ್ರೆ. ಓಕೆ, ನಮಗೆ ಬೇಕಾಗಿರೋಂಥ ಒಂದು ಫೋಟೋ ಇಲ್ಲಿ ಇದೆ. ಓಕೆ, ಇದನ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕು. ಇದರಲ್ಲಿ ಮೇ ಫೋಟೋ ಮ್ಯಾಗ ಕ್ಲಿಕ್ ಮಾಡಿ ಡೌನ್ಲೋಡ್ ಇಮೇಜ್ ಅಂತ ಬಂತು. ಡೌನ್ಲೋಡ್ ಇಮೇಜ್ ಅಲ್ಲಿ ಹದಿನೈದು ಜಿ ಬಿ, ಹದಿನೈದು ಜಿ ಬಿನಾ ಹದಿನೈದು ಜಿ ಬಿ ಅಲ್ಲ, ಹದಿನೈದು ಕೆ ಬಿ ಇರತ್ತೆ. ಓಕೆ, ಡೌನ್ಲೋಡ್ ಆಯಿತು. ಇವಾಗ ನೆಕ್ಸ್ಟ್ ನಾವು ಮಾಡಬೇಕಾಗಿದ್ದು ಒಂದು ಫೋಟೋನ ಕಟ್ ಔಟ್ ಕಟ್ ಮಾಡಬೇಕು. ಹೇಗೆ ನಾವು ಕಟ್ ಮಾಡಬೇಕಂದ್ರೆ ಬ್ಯಾಕ್ ಗ್ರೌಂಡ್ ಎರೇಜರ್ ಇರುತ್ತಲ್ಲ, ಅದರಲ್ಲಿ ಹೋಗಿ ನಾವು ಬ್ಯಾಕ್ ಗ್ರೌಂಡ್ ಕಟ್ ಮಾಡ್ಕೊಂಡ್ ಬರೋಣ. ಬನ್ನಿ, ಯಾವ ಫೋಟೋನ ನಾವು ಕಟ್ ಮಾಡ್ಬೇಕಾದ್ರೆ ಓಕೆ ಹ್ಮ್ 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 ಯಾವ ಫೋಟೋನ ಎಡಿಟಿಂಗ್ ಮಾಡಬೇಕು? ಓಕೆ, ಇಲ್ಲಿದೆ ನೋಡಿ ಫೋಟೋ. ಇದನ್ನ ನಾವು ಕಟ್ ಮಾಡೋಣ. ಹೇಗೆ ನಾವು ಕಟ್ ಮಾಡ್ತಾ ಇದೀವಿ ನೋಡಿ, ಹಿಂಗೆ ಮತ್ತೆ ಹಿಂಗೆ ಮತ್ತೆ ಹಿಂಗೆ. ಇದೆಲ್ಲ ಬಹಳ ಗಿಂಜ ಬಿಂಜ ಬ್ಯಾಕ್ ಗ್ರೌಂಡ್ ಇದೆ ಇದರಲ್ಲಿ. ಓಕೆ, ಬಹಳ ಗಿಂಜ ಬಿಂಜ ಬ್ಯಾಕ್ ಗ್ರೌಂಡ್ ಇದೆ. ಆದ್ರೆ ನಾನು ಏನ್ ಮಾಡ್ತಾ ಇದ್ದೀನಿ, ಒಂದು ಆ್ಯಪ್ ಇದೆ, ಆ ಆ್ಯಪ್ ಅಲ್ಲಿ ತಾನೇ ಕಟಿಂಗ್ ಮಾಡಿ ಕೊಟ್ಬಿಡುತ್ತೆ. ಯಾವುದು ಫೋಟೋ ರೋಮ್ ಅಂತೇಳಿ. ಓಕೆ, ಅದರಲ್ಲಿ ಹೋಗಿ ನಾವು ಕಟ್ ಮಾಡೋಣ. ಎಲ್ಲಿದೆ ನಮ್ಮ ಫೋಟೋ? ಆಲ್ರೆಡಿ ಎಡಿಟಿಂಗ್ ಮಾಡಿದ್ದೇನೆ ಫೋಟೋ, ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಈ ಒಂದು ಫೋಟೋನ ಎಡಿಟಿಂಗ್ ಮಾಡ್ಬೇಕಂತ. ಓಕೆ, ನೈಸ್ ಮತ್ತೆ ಅಮೇಜಿಂಗ್. ಓಕೆ, ಇದು ನೋಡಿ ತಾನೇ ಕಟ್ ಮಾಡ್ಬಿಡ್ತು. ನಾವು ಮಾಡ್ಬೇಕಾಗಿದ್ದು ಇವಾಗ ಸೇವ್. ಓಕೆ, ಸೇವ್ ಮಾಡಬೇಕು photo. Okay, save save save.
ಓಕೆ, ಇಲ್ಲಿ ನಾವು ಫೋಟೋನ ಸೇವ್ ಮಾಡಿದ್ವಿ. ಇವಾಗ ಯಾರು ಕಸ ಅಂತ ಆತು, ನಾವು ಕ್ರೋಮ್ ಬ್ರೌಸರ್ದಲ್ಲಿ ಹೋಗಿ ಒಂದು ಫೋಟೋನ ತಗೊಂಬಂದಿವಿ. ಇನ್ನೊಂದು ನಾವು ಫೋಟೋ ರೂಮ್ದಲ್ಲಿ ಹೋಗಿ ನಾವು ಫೋಟೋನ ಕಟ್ ಮಾಡಿದ್ವಿ, ಬ್ಯಾಕ್ ಗ್ರೌಂಡ್ನ ಕಟ್ ಮಾಡಿದ್ವಿ. ಇವಾಗ ಏನ್ ಮಾಡ್ಬೇಕಂದ್ರೆ ನಾವು ಓಪನ್ ಮಾಡಬೇಕು ನಮ್ಮ ಪಿಕ್ಸ್ ಆರ್ಟ್. ಓಕೆ, ಪಿಕ್ಸ್ ಆರ್ಟ್ ನಲ್ಲಿ ನಾವು ಹೋಗಿದ ಮೇಲೆ ನಾವು ತಗೋಬೇಕು ಒಂದು ಬ್ಯಾಕ್ ಗ್ರೌಂಡ್, ನಮಗೆ ಬೇಕಾಗಿರುವಂತ ಒಂದು ಸೈಜ್ ನಾವು ಇಟ್ಕೋಬೇಕು. ಯೂಟ್ಯೂಬ್ ತಮಿಳ್ ಅಂತ ಇಟ್ಕೋಬಹುದು. ಮತ್ತೆ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಇದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಒಂದು ಇನ್ಸ್ಟಾಗ್ರಾಮ್ ಫೋಟೋನ ಒಂದು ಚೌಕಾಗಿ ನೀವು ಇಟ್ಕೋಬಹುದು. ಇಲ್ಲಾಂದ್ರೆ ಬೇರೆ ತರ ಒಂದು ಐಡಿಯಾ ಮಾಡಿ ನೀವು ಮತ್ತೆ ನಿಮಗೆ ಹೆಂಗ ಅನಿಸುತ್ತೆ ಹಂಗೆ ಎಡಿಟಿಂಗ್ ಮಾಡ್ಬೋದು. ಮತ್ತೆ ಇವಾಗ ನಮಗೆ ಬೇಕಾಗಿದ್ದು ಬೆಂಕಿ. ಎಲ್ಲಿದೆ ಬೆಂಕಿ? ಹೌದಲ್ಲ, ಅದು ಒಂದು. ಮತ್ತೆ ಆ, ನಾವು ರೊಕ್ಕನ ಒಂದ್ ಸ್ವಲ್ಪ ಕಟ್ ಮಾಡ್ಬೇಕು, ಅದೊಂದು ತೊಗೊಂಬರ್ಬೇಕು. ನಾವು ಹೋಗಿ ತೊಗೊಂಬರೋಣ ಮೊದಲು ಕ್ರೋಮ್ ಭುಜದಲ್ಲಿ, ಕ್ರೋಮ್ ಭುಜರ್ ಕ್ರೋಮ್ ಭುಜರ್ದಲ್ಲಿ. ಓಕೆ, ಇಲ್ಲಿ ನಾವು ಏನ್ ಸರ್ಚ್ ಮಾಡ್ಬೇಕಪ್ಪ ಅಂದ್ರೆ ನೋಡಿ five hundred rupees P N G ಅಂತ ಕಟ್ ಮಾಡಿದ್ದೀನಿ, ಸರ್ಚ್ ಮಾಡಿದ್ದೀನಿ. ಓಕೆ, ಇಲ್ಲೇ ಆಲ್ ಅಂತ ಇದೆ, ಇಮೇಜ್ ಅಂತ ಕ್ಲಿಕ್ ಮಾಡಿ. ಓಕೆ, ಇಮೇಜ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮಗೆ ಸಿಗತ್ತೆ ಫೋಟೋಸ್, ಬೇರೆ ಬೇರೆ ತರ ಒಂದು ಫೋಟೋ ನಮಗೆ ಬಂತು. ಇಲ್ಲಿ ನಮಗೆ ಬೇಕಾಗಿರೋಂತ ಒಂದು ಫೋಟೋನ ಸಿಕ್ತು. ಇದ್ರ ನಾವು ಡೌನ್ಲೋಡ್ ಮಾಡಿದ್ವಿ. ಓಕೆ, ಡೌನ್ಲೋಡ್ ಮಾಡಿದ ಮೇಲೆ ಏನು ಕಟ್ ಮಾಡೋದು ಅವಶ್ಯಕತೆ ಇಲ್ಲ. ಇದರಲ್ಲಿ ಪಿಕ್ಸಾರ್ಟ್ ಅಲ್ಲಿ ಕಟ್ ಮಾಡೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದು ಆಟೋಮೆಟಿಕ್ ಇದೆ. ಅಲ್ಲಿ ಹೋಗಿ ನಾವು ಕಟ್ ಮಾಡ್ಕೋಬಹುದು. ನಾವು ಒಂದು ಫೋಟೋನ ಎದಕ್ಕೆ ಕಟ್ ಮಾಡಿದೀವಿ ಅಂದ್ರೆ ನಮ್ಮ ಒಂದು ಅದರಲ್ಲಿ ಹೋಗಿದ್ರೆ ಬರಬ್ಬರ ಅನ್ಸ ಆಗೋದಿಲ್ಲ, ಅದಕ್ಕೆ ನಾವು ಮೊದಲು ಅಲ್ಲಿ ಹೋಗಿ ಕಟ್ ಮಾಡ್ಕೊಂಡ್ ಬಂದಿದ್ವಿ. ಓಕೆ, ಆ ಇವಾಗ ನಾವು ಬೇಕಾಗಿಂತ ಒಂದು ಫೋಟೋ ಮೊದಲು ರೊಕ್ಕನ ತಗೊಂಡು ಈ ತರ ಇಲ್ಲ, ಫಸ್ಟು ನಾವು ಬೆಂಕಿ ಫೈರ್ ಹಾಕೋಣ. ಫೈರ್ ಅಂತ ಸರ್ಚ್ ಮಾಡಿ, ಇಲ್ಲಿ ಇರತ್ತೆ. ಈ ತರ ಫೈರ್ನ ಫೋಟೋನ ಇಡೋಣ ಹಿಂದೆ. ಓಕೆ, ಇಲ್ಲಪ್ಪ, ಮೊದಲು ನಾವು ಆ ರೊಕ್ಕನೇ ಕುಂದಿಸ್ಬಿಡೋಣ. ಓಕೆ, ಇಲ್ಲಾಂದ್ರೆ ಮೊದಲು ನಾನೇ ಕುಂತು ಬಿಡ್ತೀನಿ, ನನ್ನ ಫೋಟೋನ ಹಾಕಿ. ನನಗೂ ಸ್ವಲ್ಪ ಕಂಪೀನ್ ಆಗ್ತಾ ಇದೆಯಲ್ಲ, ಅದಕ್ಕೆ ನನ್ನ ಫೋಟೋನೇ ಕುಂದಿಸ್ಬಿಡೋಣ. ಆಮೇಲೆ ಏನಿದೆ ನನ್ನ ಫೋಟೋನ ಆಮೇಲೆ ಇವಾಗ ನಾವು ತರ್ತಾ ಇದ್ವಿ ಏನು ಆ ರೊಕ್ಕ. ಓಕೆ, ಈ ರೊಕ್ಕ ನಾನು ತಗೊಂಡ್ಬರ್ತಾ ಇದೀವಿ. ಮತ್ತೆ ಹೇಗೆ ಕಟ್ ಮಾಡೋದು, ರಿಮೂವ್ ಜಿ ಎಂ ಅಂತ ಜಿ ಬಿ ಬಿ ಜಿ ಅಂತ ಇಲ್ಲ, ಅದ್ರಲ್ಲಿ ಹೋಗಿ ಕಟ್ಟ ತಾನೇ ಆಗಬಿಡುತ್ತೆ. ಮತ್ತೆ ಅಲ್ಸೋದಿದ್ರೆ ಏನಾದ್ರು ಸ್ವಲ್ಪ ಜೂಮ್ ಮಾಡಿ ಆರಿಸ್ಕೋಬಹುದು. ಓಕೆ, ಈ ತರ ಇದು ಕಲರ್ ಸೆಟ್ ಆಗಬೇಕು. ಓಕೆ, ಅದನ್ನು ಕಲರ್ ಸೆಟ್ ಮಾಡೋಣಂತೆ ತೋರಿಸ್ತಾ ಇದ್ದೀನಿ. ಓಕೆ, ಈ ತರ ನೋಡಿ, ಈ ತರ ನಾವು ಫೋಟೋನ ಎರೇಜರ್ ಮಾಡಿದ್ವಿ. ಓಕೆ, ಹ್ಮ್ ಈ ತರ ನಾವು ಫೋಟೋನ ಇನ್ನೊಂದು ಫೋಟೋ ತಗೋಣ, ಅದೇ ಟೈಪು ಅದನ್ನು ಕೂಡ ಮಾಡೋಣ. ಓಕೆ, ಮತ್ತೆ ಬ್ಯಾಕ್ಗ್ರೌಂಡ್ ಅಳಿಸಿ, ಮತ್ತೆ ನಮಗೆ ಏನಾದರೂ ಬೇಕಾಗಿದ್ರೆ ಮೇಲ್ಗಡೆ ರಬ್ಬಲ್ ಇದೆ, ರಬ್ಬಲಿಂದ ನಾವು ಆಳಿಸ್ಕೋಬಹುದು. ಓಕೆ, ಈ ತರ ನಾವು ಆಳಿಸ್ಕೊಂಡು ನಮಗೆ ಬೇಕಾಗಿರೋಂಥ ಫೋಟೋ ಶರ್ಟ್ ಹಿಂಗತೆ ಆಗತ್ತೆ ನೋಡಿ. ಅದಕ್ಕೆ ನಾ ಏನಿದ್ದೀನಿ ಮೊದಲೇ ಅಲ್ಲಿಂದ ಕಟ್ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಓಕೆ, ಈ ಫೋಟೋ ಇಲ್ಲಿ ಕುಂದಿಸಿ ಇವು ಎರಡು ಫೋಟೋನ ನಾವು ತಗೊಂಡು ಒಂದು ಕಟ್ ಮಾಡಿ ರಬ್ಬರ್ ತಗೊಂಡು ಅಳಿಸ್ಬೇಕಲ್ಲ, ರಬ್ಬರ್ ತಗೊಂಡು ಅಳಿಸಿ ಈ ತರ ನಾವು ಅಳಿಸ್ಕೋಬಹುದು. ಓಕೆ, ಇವಾಗ ಇದು ಒಂದು ಫೋಟೋನ ನಾವು ಎರೇಜರ್ ಮಾಡಿ, ಆಗ ಇಲ್ಲೇ ಮಿಸ್ಟೇಕ್ ಆಯ್ತಲ್ಲ, ಕ್ಯಾನ್ಸಲ್ ಮಾಡಿಬಿಟ್ವಿ. ಸೊ ಆಗದೆ ಆಗ್ತಾ ಇರತ್ತೆ. ಓಕೆ, ಇದನ್ನು ನಾವು ಮತ್ತೆ ಇದು ಉಲ್ಟಾ ಇದೆಯಲ್ಲ ಸೀದಾ ಮಾಡಿ ಈ ತರ. ಓಕೆ, ಈ ತರ. ಓಕೆ ಓಕೆ ಇವಾಗ ಏನಿದೆ, ಇದು ಕಲರ್ ನಾವು ಬೆಂಕಿ ಕಲರ್ ಮಾಡ್ಬೇಕಲ್ಲ, ಅದಕ್ಕೆ ನಾವು ಕಲರ್ನ ಬೆಂಕಿ ಕಲರ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಕಲರ್ ಬೆಂಕಿ ಕಲರ್. ಓಕೆ, ಬಂದ್ ಬಂತು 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 ಕಲರ್ ಬೆಂಕಿ ಬಂತು ನೋಡಿ, ಕಲರ್ ಬೆಂಕಿ ಕಲರ್ ಬಂತು. ಇದು ಆದ್ಮೇಲೆ ಇದು ಓಕೆ ಮಾಡಿ ಮತ್ತೆ ಇದನ್ನು ಕೂಡ ಕಲರ್ ಬೆಂಕಿ ತಗೊಂಬರೋಣ. ಓಕೆ, ಬರ್ತಾ ಇದೆ ನೋಡಿ. ಓಕೆ ನೋಡಿ, ಇದನ್ನು ಕೂಡ ಕಲರ್ ಬೆಂಕಿ ಬಂತು. ಇವಾಗ ನೆಕ್ಸ್ಟ್ ನಾವು ಮಾಡ್ಬೇಕಾಗಿದ್ದು ಏನಪ್ಪಾ ಅಂದ್ರೆ, ಸಿಂಪಲ್ ಆಗಿ ಹಿಂದೆ ಫೈರ್ ಬ್ಲಾಸ್ಟ್ ಆಗ್ತಾ ಇದೆ ಈ ತರ. ಇದು ನಾವು ಹಿಂದಕ್ಕೆ ತಗೊಂಡೋಗ್ಬೇಕು, ಸಾರಿ ಎರಡಾತು. ಇದು ನಾವು ಹಿಂದಕ್ಕೆ ತಗೊಂಡೋಗ್ಬೇಕು. ಓಕೆ, ಸ್ವಲ್ಪ ಏನೋ ಮಿಸ್ಟೇಕ್ ಆಗಿದೆ. ಓಕೆ, ಓಕೆ, ಇವಾಗ ಇನ್ನೊಮ್ಮೆ ನೋಡ್ತಾ ಇದೀವಿ, ಬರೋಬ್ಬರಾಗಿ ಹೈಡೋಣ. ಹ್ಮ್ ಓಕೆ, ಈ ತರ ಫಸ್ಟ್ ನಾವು ನೋಟೆ ಅಂಟಿಸ್ಬೇಕಿತ್ತು. ಓಕೆ, ಇನ್ನೊಮ್ಮೆ ಮಾಡೋಣಂತೆ. ಏನಿದೆ ಇದನ್ನು ನಾವು ತೆಗಿತಾ ಇದ್ದೀವಿ. ಫಸ್ಟ್ ಏನಿದೆ ನಾವು ನೋಟ್ನ ಅಂಟಿಸ್ಬಿಡ್ತೀವಿ. ಓಕೆ, ಈ ತರ ನಾವು ನೋಟ್ನ ಅಂಟಿಸ್ಕೆಸ ಆಮೇಲೆ ಏನಿದೆ ನನ್ನ ಫೋಟೋನ ತೊಗೊಂಡ್ಬರ್ತೀನಿ. ಅಂದ್ರೆ ಆ ಫೈರ್ ಜೊತೆನೆ ನೋಟ್ ಇರ್ಬೇಕಲ್ಲ, ಅದಕ್ಕೆ ಈ ತರ. ಓಕೆ, ಈ ತರ ನಾವು ನೋಟ್ನ ಅಂಟಿಸಿ ಇವಾಗ ಫೈರ್ ತೊಗೊಂಬರ್ತಿದೀವಿ. ಯಾಕಂದ್ರೆ ಅದರ ಅದರ ಜೊತೆ ಸೇಮ್ ಆಗಿರ್ಬೇಕದು. ಅದಕ್ಕೆ ನಾನು ಏನ್ ಮಾಡಿದೆ, ಅದರ ಒಂದು ಫೋಟೋನ ನೋಡಿ ಇವಾಗ ಏನಿಸ್ತಾ ಇದೆ, ನೋಟಿನ ಜೊತೆನೆ ಫೈರ್ ಆಗ್ತಾ ಇದೆ. ಓಕೆ, ಹಿಂದೆ ನಮಗೆ ಏನಿದೆ ಅದರ ಜೊತೆ ಫೈರ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆಯಲ್ಲ, ಅದಕ್ಕೆ ನಾವು ಸೆಟ್ ಮಾಡಿದ್ವಿ. ಇವಾಗ ನಮ್ಮ ಒಂದು ಫೋಟೋ ರೆಡಿ ಆಗಿದೆ ಅಮೇಜಿಂಗ್ ಆಗಿ. ಓಕೆ, ನಾವು ಏನಾದ್ರು ಬರೆಯೋದಿದ್ರೆ ಬರೀಬೋದು. ನೋಡಿ, ಎಡಿಟ್ ಅಂತ ಬರೀಬೋದು ಈ ತರ ಮಸ್ತಾಗಿ. ಬೇಡಪ್ಪ ಅಂದ್ರೆ ಏನಾದರೂ ಸಿಕ್ಕರೆ ಮತ್ತೆ ಅಮೇಜಿಂಗ್ ಆಗಿ ನೀವು ಇಲ್ಲೇ ಇಡ್ಬೋದು. ನೋಡಿ, ಅಮೇಜಿಂಗ್. ಈ ಒಂದು ಫೋಟೋ ನಮ್ಮ ಫೋಟೋ ರೆಡಿ ಆಗಿದೆ. ಹೆಂಗ್ ಆಗಿದೆ ಏನಿಲ್ಲ ಒಂದು ಕಾಮೆಂಟ್ ಮಾಡಿ. ಮತ್ತೆ ಇದೇ ತರ ಒಂದು ಅಮೇಜಿಂಗ್ ಫೋಟೋ ಮತ್ತೆ ಎಡಿಟಿಂಗ್ ಆಗಿ ಒಂದು ನೀವು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಸೆಕೆಂಡ್ ವಿಡಿಯೋದಲ್ಲಿ ಸಿಗೋಣ ಇದೇ ತರ ಒಂದು ಅಮೇಜಿಂಗ್ ವಿಡಿಯೋಗೆ. ಓಕೆ, ಈ ಒಂದು photo editing ಆಗಿದೆ ಮತ್ತೆ ಹೆಂಗ್ ಆಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಸೆಕೆಂಡ್ ವಿಡಿಯೋದಲ್ಲಿ ಸಿಗೋಣ ಇದೇ ತರ ಒಂದು ಅಮೇಜಿಂಗ್ ಎಡಿಟಿಂಗ್ ಮತ್ತೆ ಅಮೇಜಿಂಗ್ ಫೋಟೋಗೆ ಮತ್ತೆ ಅಮೇಜಿಂಗ್ ಥಂಬ್ನೇಲ್ ಮತ್ತೆ ಅಮೇಜಿಂಗ್ ಮಾಡಲಿಂಗ್ ಫೋಟೋಗೆ ಎಡಿಟಿಂಗ್ಗೆ ನಿಮ್ಮ ಒಂದು ಸಪೋರ್ಟ್ ನಮಗೆ ಒಂದು ಲೈಕ್ ಒಂದು ಶೇರು. ಮತ್ತೆ ಸಿಗ್ತೀನಿ ಬೇರೆ ಇದೇ ತರ ಒಂದು ಅಮೇಜಿಂಗ್ ವಿಡಿಯೋಗೆ ಸಿಗೋಣ. ಬಾಯ್.